ಜ್ಯೋತಿ ಟವರ್ಸ್ ಮೀಟಿಂಗ್ ಹಾಲ್ನಲ್ಲಿ ರಾವ್ ಫ್ಯಾಮಿಲಿ ಮೆಂಬರ್ಸು, ಡೈರೆಕ್ಟರ್ಸ್ ಎಲ್ಲ ಬಂದು ಸೇರಿದ್ರು. ಆದ್ರೆ ಅರವಿಂದ್ ಇಂಡಸ್ಟ್ರೀಸ್ ಕಡೆಯಿಂದ ಇನ್ನೂ ಯಾರೂ ಬಂದಿರಲಿಲ್ಲ. ಸುಮಾರು ಮೂರು ಗಂಟೆ ಹೊತ್ತು ವೇಟ್ ಮಾಡಿದ್ರೂ ಒಬ್ಬರೇ ಒಬ್ರು ಬಂದಿರಲಿಲ್ಲ. ಯಾರಿಗೂ ಕಾಲ್ ಮಾಡಿ ಕೇಳೋ ಧೈರ್ಯನೂ ಇರಲಿಲ್ಲ. ಅಷ್ಟರಲ್ಲಿ ಭರತ್ ಪೇಷನ್ಸ್ ಕಳ್ಕೊಂಡು, ಡ್ಯಾಡ್, ರಾವ್ ಗ್ರೂಪ್ಸ್ ಡೈರೆಕ್ಟರ್ಸ್ ಎಲ್ಲ ಆಫ್ಟರ್ ಆಲ್ ಆ ಅರವಿಂದ್ ಇಂಡಸ್ಟ್ರೀಸ್ ಸೆಕ್ರೆಟರಿಗೋಸ್ಕರ ಕಾಯ್ತಾ ಇರ್ಬೇಕಾ? ನಿಮ್ಗೇನಾಗಿದೆ ಅಂತ ಕೇಳ್ದ. Shut up you idiot, what you know about Arvind group of industries? ಇಡೀ ಬಿಸ್ನೆಸ್ ವರ್ಲ್ಡೇ ಅರವಿಂದ್ ಇಂಡಸ್ಟ್ರೀಸ್ ಹೆಸರು ಕೇಳಿದ್ರೆ ನಡುಗುತ್ತೆ. ಅವರು ನಿನ್ನ ಹೆಸರನ್ನೇ ಸ್ಪೆಸಿಫೈ ಮಾಡಿ ಮೀಟಿಂಗ್ ಅಟೆಂಡ್ ಮಾಡೋಕೆ ಹೇಳಿದ್ದಾರೆ. ಅಂದ್ರೆ ನೀನೇ ಏನೋ ಮಾಡಿರ್ತೀಯ. ಇವತ್ತು ನಮ್ಮ ಕಂಪ್ನಿ ಮುಳುಗು ಹೋಗ್ತಿರೋದಕ್ಕೆ ನೀನೇ ಕಾರಣ ಅಂತ ರಾಜೇಂದ್ರ ಫ್ರಸ್ಟ್ರೇಷನ್ನಿಂದ ರೇಗಾಡ್ದ. ರಾಜೇಂದ್ರ ಯಾವತ್ತೂ ಮಗನ ಮೇಲೆ ಈ ಥರ ರೇಗಾಡಿರ್ಲಿಲ್ಲ. ಬಟ್ ಇವತ್ತು ರೇಗಾಡಿದ್ದು ನೋಡಿ ಭರತ್ ಕೂಡ ಹೆದರ್ಕೊಂಡ. ಹಾಗಾಗಿ ಪೇಷನ್ಸ್ನೆಲ್ಲ ಗುಡ್ಡೆ ಹಾಕೊಂಡು ಸೈಲೆಂಟಾಗಿ ಕೂತ್ಕೊಂಡ. ಅರ್ಧ ಗಂಟೆ ನಂತರ ಅರವಿಂದ್ ಇಂಡಸ್ಟ್ರೀಸ್ನಲ್ಲಿ ತುಂಬಾ ವರ್ಷದಿಂದ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಿದ್ದ ಹೇಮಂತ್ ಎರಡು ಜನ ಲಾಯರ್ಸ್ ಜೊತೆ ಮೀಟಿಂಗ್ ಹಾಲಿಗೆ ಬಂದ. ಬಂದೋನೆ ಡೈರೆಕ್ಟ್ ವಿಷಯನೇ ಸ್ಟಾರ್ಟ್ ಮಾಡ್ದ. Hello everyone, I am Hemanth. Rao group of industries ಸ್ವಾಧೀನಕ್ಕೋಸ್ಕರ ಈ ಕಾನ್ಫರೆನ್ಸ್ ಅರೇಂಜ್ ಮಾಡಿರೋದು. Also I am going to replace Arvind Industries as the new chairman of Rao group of industries ಅಂತ ಹೇಳಿ ಚೇರ್ಮನ್ ಚೇರ್ನಲ್ಲಿ ಹೋಗಿ ಕೂತ್ಕೊಂಡ. ರಾಧಾಕೃಷ್ಣರಾವ್ ಅವ್ರು ಬದುಕಿದ್ದಾಗ ಅವರೇ ಚೇರ್ಮನ್ ಆಗಿದ್ರು. ಅವ್ರ ನಂತರ ಆ ಸೀಟ್ನಲ್ಲಿ ಕೂತ್ಕೊಳ್ಳೋ ಧೈರ್ಯ ಯಾರೂ ಮಾಡಲಿಲ್ಲ. ರಾಜೇಂದ್ರ ಮತ್ತೆ ವಿಜೇಂದ್ರ ಬರೀ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ರು. ಈಗ ಹೊರಗ್ನೋರು ಯಾರೋ ಬಂದು ಚೇರ್ಮನ್ ಸೀಟ್ನಲ್ಲಿ ಕೂತ್ಕೊಂಡಿದ್ದು ಅವ್ರಿಗೆ ಯಾರಿಗೂ ಇಷ್ಟ ಆಗ್ಲಿಲ್ಲ. ಬಟ್ ಅರವಿಂದ ಗ್ರೂಪ್ಸ್ ವಿರುದ್ಧ ಮಾತಾಡೋ ಧೈರ್ಯ ಯಾರಿಗೂ ಇರಲಿಲ್ಲ. ಕೂಡ್ಲೆ ಹೇಮಂತ್ನ ಲಾಯರ್ ಅಲ್ಲಿದ್ದವ್ರಿಗೆ ಒಂದಿಷ್ಟು ಪೇಪರ್ಸ್ ಕೊಟ್ಟು, ಇವೆಲ್ಲ ಕಂಪ್ನಿ ಪ್ಲಾನಿಂಗ್ ಸಂಬಂಧಪಟ್ಟಿರೋ documents, read them all in once ಅಂತ ಹೇಳ್ದ. ಎಲ್ರೂ ಆ ಪೇಪರ್ಸ್ನ ಸೀರಿಯಸ್ ಆಗಿ ಓದೋಕೆ ಸ್ಟಾರ್ಟ್ ಮಾಡಿದ್ರು. ಆಗ ಹೇಮಂತ್, ಇಲ್ಲಿ ಭರತ್ ರಾವ್ ಅಂದ್ರೆ ಯಾರು ಅಂತ ಕೇಳ್ದ. ಆಗ ಭರತ್ ಕಾಲ್ ಮೇಲೆ ಕಾಲ್ ಹಾಕೊಂಡು, ನಾನೇ, ಏನಾಗಬೇಕಿತ್ತು ಅಂತ ಬೇಸ್ ವಾಯ್ಸ್ನಲ್ಲಿ ಕೇಳ್ದ. ಹೇಮಂತ್ ವ್ಯಂಗ್ಯವಾಗಿ ನಗ್ತಾ, ಈ ಹಾಲ್ ತುಂಬ ಗಲೀಜಾಗಿದೆ, ಅನ್ಕಂಫರ್ಟ್ ಫೀಲ್ ಆಗ್ತಿದೆ, ಭರತ್ ರಾವ್ ನೀವೇ ಈ ಹಾಲ್ನ ಕ್ಲೀನ್ ಮಾಡಿ ಅಂತ ಹೇಳ್ದ. ಆಗ್ಲೇ ಅರವಿಂದ್ ಗ್ರೂಪ್ ತನ್ನ ಅಧಿಕಾರನ ಚಲಾಯಿಸೋಕೆ ಸ್ಟಾರ್ಟ್ ಮಾಡಿದೆ ಅಂತ ಎಲ್ರಿಗೂ ಅರ್ಥ ಆಯ್ತು. ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು. ಹಾಗಾಗಿ ರಾಜೇಂದ್ರ ರಾವ್ ನಿಧಾನಕ್ಕೆ, ಮಿಸ್ಟರ್ ಹೇಮಂತ್, ಭರತ್ ಇನ್ನೂ ಚಿಕ್ಕೋನು, ಅವನ್ ತಿಳಿದೇ ಏನಾದರೂ ಮಾಡಿದ್ರೆ ಕ್ಷಮಿಸ್ಬಿಡಿ, ಬಟ್ ಈ ಥರ ಪನಿಷ್ಮೆಂಟ್ ಕೊಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಅದನ್ನ ಕೇಳಿ ಹೇಮಂತ್ಗೆ ಕೋಪ ಬಂತು. ಭರತ್, ನಾನು ಹೇಳಿದ ಕೆಲಸ ನೀನು ಮಾಡಿಲ್ಲ ಅಂದ್ರೆ ನಾಳೆಯಿಂದ ನಿನ್ನ ಪೊಸಿಷನ್ ಬದಲಾಗಿರುತ್ತೆ, ಪರ್ಮನೆಂಟ್ ಆಗಿ ನೀನು ಈ ಆಫೀಸ್ ಕ್ಲೀನರ್ ಆಗಿರ್ತೀಯ ಅಂತ ಹೇಳ್ದ. ಭರತ್ ಬೆಚ್ಚ ಬಿದ್ದೊಂಥರ ಅಪ್ಪನ ಮುಖ ನೋಡ್ದ. ತಕ್ಷಣ ರಾಜೇಂದ್ರ, ಇಡಿಯಟ್, ಏನ್ ನನ್ ಮುಖ ನೋಡ್ತಾ ಇದ್ಯಾ? ಚೇರ್ಮನ್ ಏನ್ ಹೇಳ್ತಾರೋ ಅದನ್ನ ಬೇಗ ಮಾಡು ಅಂತ ಹೇಳ್ದ.
ಭರತ್ಗೆ ಈಗ ತುಂಬಾ ದೊಡ್ಡ ಅವಮಾನ ಆಯಿತು. ಕಣ್ಣಿಂದ ನೀರು ಬೇರೆ ಇಳಿಯೋಕ್ ಶುರು ಆಯಿತು. ಹಾಗೆ ಕಣ್ಣೀರು ಒರೆಸ್ಕೊಳ್ತಾ ಎಲ್ರೂ ಮುಂದೆನೆ ಆ ಹಾಲ್ನ ಕ್ಲೀನ್ ಮಾಡೋಕ್ ಸ್ಟಾರ್ಟ್ ಮಾಡ್ದ. ರಾವ್ ಫ್ಯಾಮಿಲಿಯವ್ರಿಗೆ ಭರತ್ ಸ್ಥಿತಿ ನೋಡಿ ಕರಳು ಕಿವುಚ್ದಾಗ ಆಗ್ತಾ ಇತ್ತು. ಬಟ್ ಇವತ್ತಿನ ಈ ಕಂಪ್ನಿ ಸ್ಥಿತಿಗೆ ಇವನೇ ಕಾರಣ ಅಂತ ಕೋಪನೂ ಬರ್ತಾ ಇತ್ತು. ಮತ್ತೊಂದು ಕಡೆ ಹೇಮಂತ್ ಮಾತು ಮುಂದುವರಿಸಿ, ನಾವು ಕೊಟ್ಟಿರೋ ಪೇಪರ್ಸ್ನ ಎಲ್ಲರೂ ಸರಿಯಾಗಿ ಓದಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಅರವಿಂದ್ ಗ್ರೂಪ್ ರಾವ್ ಜ್ಯುವೆಲ್ಲರಿ ಗ್ರೂಪ್ನ ಡೆವಲಪ್ ಮಾಡೋಕ್ಕೋಸ್ಕರ ಅಕ್ವೈರ್ ಮಾಡಿದೆ. ಈ ಕಂಪ್ನಿ ಗ್ರೋತ್ ರೇಟ್ ಮೊದಲಿಗಿಂತ ಚೆನ್ನಾಗಿರುತ್ತೆ ಅಂತ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ. ಅದೇ ದಿನ ಸಂಜೆ ಆರು ಗಂಟೆ ವಿರಾಜ್ ಅರವಿಂದ್ ಕಂಪ್ನಿಗೆ ಹೋಗಿ ಬಂದ್ಮೇಲೆ ತುಂಬಾನೇ ಚೇಂಜಸ್ ಆಗಿತ್ತು. ವಿರಾಜ್ನ ಹತ್ರ ಇದ್ದ ಆ ಪವರ್ಫುಲ್ ಮಾಣಿಕ್ಯದ ಪ್ರಭಾವದಿಂದಾಗಿ ಅರವಿಂದ್ ಕಂಪ್ನಿಲಿ ಎಲ್ರೂ ವಿರಾಜ್ನ ಮಾತನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ರು. ವಿರಾಜ್ನ ಜ್ಯೂಸ್ ಪಾಯಿಂಟ್ನಲ್ಲಿರೋ ಚೇರ್ ಮೇಲೆ ಕೂತ್ಕೊಂಡಿರೋ ಹೇಮಂತ್ ಇವತ್ತು ಕಾನ್ಫರೆನ್ಸ್ನಲ್ಲಿ ನಡೆದಿರೋ ವಿಷಯವನ್ನ ವಿರಾಜ್ಗೆ ಎಕ್ಸ್ಪ್ಲೇನ್ ಮಾಡ್ದ. ಹಾಗೆ ಕೆಲವೊಂದು ವಿಡಿಯೋ ಕ್ಲಿಪ್ಸ್ ಕೂಡ ತೋರಿಸ್ದ. ವಿರಾಜ್ ಹೇಮಂತ್ ಬೆನ್ ತಟ್ಟಿ, ವೆಲ್ ಡನ್ ಹೇಮಂತ್, ನಾನು ಹೇಳಿದ ಕೆಲಸನ ಕರೆಕ್ಟಾಗಿ ಮಾಡಿದ್ಯಾ, thank you so much ಅಂತ ಹೇಳ್ದ. ನೀವು ಹೇಳಿದ ಕೆಲಸ ಮಾಡೋದು ನನ್ನ ಡ್ಯೂಟಿ ಸರ್ ಅಂತ ಹೇಮಂತ್ ವಿನಯದಿಂದ ಹೇಳ್ದ. ಆಮೇಲೆ ವಿರಾಜ್ ಸ್ಮೈಲ್ ಮಾಡಿ ಸೈಲೆಂಟ್ ಆದ. ಆದರೆ ಅವನ ತಲೆಯಲ್ಲಿ ಬೇರೆನೇ ವಿಚಾರ ಓಡ್ತಾ ಇತ್ತು. ಅದನ್ನ ಹೇಮಂತ್ ಅಬ್ಸರ್ವ್ ಮಾಡಿ, ಸರ್, ಈಗ ರಾಹುಲ್ ಮೆಹ್ತಾ ರಾವ್ ಕುಟುಂಬದ ಅಳಿಯ ಆಗ್ತಿರೋದ್ರಿಂದ ಮೆಹ್ತಾ ಕುಟುಂಬದ ಸಪೋರ್ಟ್ ಕೂಡ ರಾವ್ ಫ್ಯಾಮಿಲಿಗೆ ಸಿಗುತ್ತೆ. ಮೆಹ್ತಾ ಕುಟುಂಬ ಕೂಡ ಪವರ್ಫುಲ್ ಆಗಿರೋದ್ರಿಂದ ನಾವು ಅವರನ್ನ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಸೊ ಎರಡೂ ಕುಟುಂಬದ ಮೇಲೆ ಕಣ್ಣಿಡ್ಲೇಬೇಕು. ಸರಿಯಾದ ಸಮಯ ನೋಡಿ ಅವ್ರನ್ನ ನಾಶ ಮಾಡಬೇಕು ಅಂತ ಹೇಳ್ದ. ಇದೆಲ್ಲ ಈಗಲೇ ಬೇಡ ಹೇಮಂತ್, ಇಲಿಗೆ ತಪ್ಪಿಸ್ಕೊಳ್ಳೋಕೆ ಚಿಕ್ಕ ಬಿಲ ಇದ್ರೂ ಸಾಕು. ಮೊದಲು ಸುತ್ತ ಇರೋ ಬಿಲಾನ ಮುಚ್ಚಾಕೋಣ, ಆಮೇಲೆ ಇಲಿನ ನಾಶ ಮಾಡಬೇಕು. ನೀನೀಗ ಸುರೇಂದ್ರ ರಾವ್ ಅವ್ರ ಜ್ಯುವೆಲರಿ ಇಂಡಸ್ಟ್ರೀಸ್ ಬಗ್ಗೆ ಹೆಚ್ಚಿನ ಗಮನ ಹರಿಸು ಅಂತ ವಿರಾಜ್ ಹೇಳ್ದ. ಓಕೆ ಸರ್, ನೀವು ಹೇಳ್ದಾಗೆ ಮಾಡ್ತೀನಿ. ಅಂದಹಾಗೆ ಸುರೇಂದ್ರ ಅವರಿಗೆ ಬೋರ್ಡ್ ಮೆಂಬರ್ಶಿಪ್ನಲ್ಲಿ ಹೈ ಪೊಸಿಷನ್ ಸಿಗೋ ಹಾಗೆ ಏನಾದರೂ ಮಾಡಬೇಕಾ ಅಂತ ಹೇಮಂತ್ ಕೇಳ್ದ. ನಾನು ಹೇಳ್ದಷ್ಟು ಮಾಡು ಹೇಮಂತ್, ನಿನ್ನ ಬುದ್ಧಿವಂತಿಕೆನ ನನ್ನ ಹತ್ರ ತೋರಿಸ್ಬೇಡ ಅಂತ ವಿರಾಜ್ ಸೀರಿಯಸ್ ಆಗಿ ಹೇಳಿದಾಗ ಹೇಮಂತ್ ಮುಖ ಕೆಳಗೆ ಹಾಕಿ ಸಾರಿ ಸರ್ ಅಂತಂದ. ಸರಿ ಹಾಗಿದ್ರೆ ನೀನು ಮಾಡಬೇಕಾಗಿರೋ ಕೆಲಸ ಆಯಿತು, ನೀನಿನ್ ಹೊರಡು ಅಂತ ಆರ್ಡರ್ ಮಾಡಿದಾಗ ಹೇಮಂತ್ ತಲೆ ಆಡಿಸ್ತಾ ಅಲ್ಲಿಂದ ಹೋದ. ಅವನು ಹೋಗ್ತಿದ್ದ ಹಾಗೆ ವಿರಾಜ್ ಜ್ಯೂಸ್ ಪಾಯಿಂಟ್ ಹತ್ರ ಇಬ್ರು ಕಸ್ಟಮರ್ಸ್ ಬಂದ್ರು. Excuse me, two mango juice ಅಂತ ಆರ್ಡರ್ ಹೇಳಿದ್ ಕೇಳಿ ವಿರಾಜ್ ಕ್ಯೂರಿಯಸ್ ಆಗಿ ಹಿಂದೆ ತಿರುಗಿ ನೋಡ್ದ. ಅಲ್ಲಿ ಸಂಯುಕ್ತ ಮತ್ತೆ ರಾಹುಲ್ ನಿಂತಿದ್ರು. ವಿರಾಜ್ನ ನೋಡ್ತಿದ್ದ ಹಾಗೆ ಸಂಯುಕ್ತ, ಓಹ್, ರಾವ್ ಫ್ಯಾಮಿಲಿ ಅಳಿಯನ ಜ್ಯೂಸ್ ಸೆಂಟರ್ ಇದೇನಾ ಅಂತ ಕಿಂಡಲ್ ಮಾಡ್ತಾ ರಾಹುಲ್ ಕಡೆ ನೋಡಿ, ಬೇಬಿ let's go, ಇಲ್ಲಿ ಜ್ಯೂಸ್ ಕುಡಿಯೋಕ್ಕಿಂತ ನಾವು ಬೇರೆ ಕಡೆ ಹೋಗೋದು ಬೆಟರ್ ಅಂತ ಹೇಳ್ತಾ ಎದ್ದು ನಿಂತ್ಲು. ಆಗ ರಾಹುಲ್ ಅವಳನ್ನ ತಡೆದು, ವೇಟ್ ಸಂಯುಕ್ತ, ಪಾಪ ನಮ್ಮಿಂದ ಅವನಿಗೆ ದುಡಿಮೆ ಆಗುತ್ತೆ ಅನ್ನೋದಾದ್ರೆ ಯಾಕೆ ಕುಡಿಬಾರ್ದು?
I have a plan Samyu, ಇರು. ಹೇ ಯು, ಏನ್ ಮುಖ ನೋಡ್ತಾ ಇದ್ಯಾ? ಮ್ಯಾಂಗೋ ಜ್ಯೂಸ್ ತಗೊಂಡ್ಬಾ ಅಂತ ಹೇಳಿದಾಗ ವಿರಾಜ್ ಏನೂ ಮಾತಾಡದೆ ಒಳಗ್ ಹೋದ. ಸ್ವಲ್ಪ ಹೊತ್ತಾದ್ಮೇಲೆ ವಿರಾಜ್ ಅವರಿಬ್ರಿಗೂ ಜ್ಯೂಸ್ ತಂದ್ಕೊಟ್ಟ. ರಾಹುಲ್ ಒಂದು ಸಿಪ್ ಕುಡಿತಾ ಇದ್ದ ಹಾಗೆ ಥೂ ಅಂತ ಉಗ್ದ. ಏಯ್, ಏನೋ ಇದು, ನೆಟ್ಟಗೊಂದು ಜ್ಯೂಸ್ ಕೂಡ ಮಾಡೋಕ್ ಬರಲ್ವಾ? ಕೊಳ್ತು ಹೋಗಿರೋ ಹಣ್ಣಿಂದ ಮಾಡ್ತಿದ್ಯಾ ಹೇಗೆ? ಆಗ ಸಂಯುಕ್ತ, ಎಲ್ರೂ ನೋಡಿ, ಇವನ್ ಕೊಳ್ತು ಹೋಗಿರೋ ಹಣ್ಣನ್ನ ಹಾಕಿ ಜ್ಯೂಸ್ ಮಾಡ್ಕೊಟ್ಟಿದ್ದಾನೆ, ಇದೇ ರೀತಿ ಎಲ್ರಿಗೂ ಮೋಸ ಮಾಡಿ ಎಲ್ರ ಹತ್ರ ದುಡ್ಡು ಕೀಳ್ತಾ ಇದ್ದಾನೆ ಇವನು ಅಂತ ಹೇಳ್ತಾ ನಾಟಕ ಮಾಡಿತು. ಅವಳು ಮಾತ್ ಕೇಳಿ ಅಲ್ಲಿದ್ದವರೆಲ್ರೂ ಗುಸುಗುಸು ಅಂತ ಮಾತಾಡೋಕ್ ಶುರು ಮಾಡಿದ್ರು. ಆಗ ವಿರಾಜ್, ಸ್ಟಾಪ್ ಟಾಕಿಂಗ್ ನಾನ್ಸೆನ್ಸ್, ನಾನು ಒಳ್ಳೆ ಹಣ್ಣನ್ನು ಹಾಕಿ ಮಾಡಿದ್ದೀನಿ, ಬೇಕಿದ್ರೆ ಈ ಜ್ಯೂಸ್ನ ನೀವ್ ಯಾರಾದ್ರೂ ಕುಡ್ದು ನೋಡಿ ಅಂತ ಹೇಳ್ತಾ ಗ್ಲಾಸನ್ನ ತಗೊಳಕ್ ಹೋದಾಗ ರಾಹುಲ್ ಅವನ ಮುಖಕ್ಕೆ ಜ್ಯೂಸ್ ಎರಚ್ಬಿಟ್ಟ. You bloody, ತಪ್ಪು ಮಾಡಿದ್ದು ಅಲ್ದೆ ಅದನ್ನ ಮುಚ್ಚಾಕೋಕ್ ನೋಡ್ತಾ ಇದ್ಯಾ? ಇನ್ಮುಂದೆ ಅದು ಹೇಗಿಲ್ಲಿ ಬಿಸ್ನೆಸ್ ಮಾಡ್ತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳ್ದಾಗ ವಿರಾಜ್ ಕಣ್ಣು ಇದ್ದಕ್ಕಿದ್ದ ಹಾಗೆ ಕೆಂಪಾಯ್ತು. ಅವನು ತನ್ನ ಕಣ್ಣಿಂದ ರಾಹುಲ್ ಬಾಯನ್ನೇ ನೋಡ್ತಾ ಇದ್ದ. ರಾಹುಲ್ ಒಂದೇ ಸಮನೆ ವಟ ವಟ ಅಂತ ಬೈತಾ ಇರುವಾಗ ಅವನ್ ಮಾತು ಸಡನ್ನಾಗಿ ಸ್ಟಾಪ್ ಆಯ್ತು. ಅವನು ಎಷ್ಟೇ ಟ್ರೈ ಮಾಡಿದ್ರೂ ಅವನ್ ಬಾಯಿಂದ ಮಾತು ಹೊರಗೆ ಬರಲೇ ಇಲ್ಲ. ರಾಹುಲ್ ತನ್ನ ಗಂಟ್ಲು ಹಿಡ್ಕೊಂಡು ಒದ್ದಾಡ್ತಾ ಇರೋದ್ ನೋಡಿ ಸಂಯುಕ್ತ, ಬೇಬಿ what happen, ಏನಾಗ್ತಾ ಇದೆ ಅಂತ ಕೇಳಿದಾಗ ರಾಹುಲ್ ಅಂತ ಮಾತಾಡೋಕೆ ಟ್ರೈ ಮಾಡ್ತಾ ಇದ್ದ, ಆದ್ರೆ ಆಗ್ತಾ ಇರ್ಲಿಲ್ಲ. ಅವನ ಮೂಕ ಭಾಷೆ ನೋಡಿ ವಿರಾಜ್ ಜೋರಾಗಿ ನಗೋಕ್ ಶುರು ಮಾಡ್ದ. ಈಗ ತಾನೇ ನೀವೇ ಹೇಳಿದ್ರಿ ಕೊಳ್ತು ಹೋಗಿರೋ ಹಣ್ಣಿಂದ ಜ್ಯೂಸ್ ಮಾಡ್ದೆ ಅಂತ, ಅದ್ರ ಎಫೆಕ್ಟ್ಗೆ ಹೀಗಾಗಿರ್ಬೋದು ಅಂತ ಹೇಳ್ದಾಗ ಸಂಯುಕ್ತ ಮತ್ತೆ ರಾಹುಲ್ ಬೆಚ್ಚಿಬಿದ್ರು. ವಿರಾಜ್ ಕಣ್ಣಲ್ಲಿದ್ದ ಆ ವಿಚಿತ್ರ ಶಕ್ತಿ ಯಾವುದು? ಆ ಶಕ್ತಿಯಿಂದ ರಾಹುಲ್ಗೆ ಮಾತ್ ನಿಂತೋಯ್ತಾ? ಈಗ್ಲಾದ್ರೂ ಸಂಯುಕ್ತ ಮತ್ತೆ ರಾಹುಲ್ ನಿಜ ಬಾಯ್ ಬಿಡ್ತಾರ?
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ ವೀರ ಮಾಣಿಕ್ಯ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.